ಎಸ್ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ.
ಗುರು ದೊಡ್ಡವರಾದ ಆವಾಗ ಗುರುಗಳು ಹೇಳಿದ್ರಂತೆ, ಭಗವಂತನನ್ನ ತೋರಿಸುವಂತ ಗುರುಗಳು ಮೊದಲು ದೊಡ್ಡವರು, ಆಮೇಲೆ ಭಗವಂತನನ್ನ ಗುರುಗಳು ದೊಡ್ಡವರು ಅಂತ ಶಿಷ್ಯ ಗುರುಗಳಿಗೆ ಹೇಳಿದ್ರಂತೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂತ ನನ್ನ ಸ್ನೇಹಿತರು ಆದಂತ ಈ ಯುವ ವಕೀಲರು ಏನಿದ್ದಾರೆ, ಆ ತಾನೇ ಅಪಾಯಿಂಟ್ ಆದವ್ರಿಗೆ ಮೋಸ್ಟ್ಲಿ ಅವ್ರನ್ನ ನಾನು ಅವ್ರ ಹತ್ರ ಡಿಸ್ಕಷನ್ ಮಾಡಿಲ್ಲ, ಪೇಪರ್ ಅಲ್ಲಿ ಗಮನಿಸಿದ್ದೀನಿ. ಅವ್ರಿಗೆಲ್ಲ ಫುಡ್ ಕಿಟ್ ಕೊಟ್ಟು ಅವ್ರನ್ನೊಂದು ಏನೋ ಒಂದು ಪ್ರೊಆಕ್ಟಿವ್ ಮಾಡುವಂಥದ್ದು, ಒಂದು ಎನ್ಕರೇಜ್ ಮಾಡುವಂಥದ್ದು, ನಾವಿದ್ದೀವಿ ಅನ್ನೋ ಒಂದು ಧೈರ್ಯವನ್ನು ತುಂಬಿದಂತ ಶ್ರೀಯುತ ಯುವ ನಾಯಕರಾದಂಥ ಶ್ರೀಯುತ ಎಂ ಎಸ್ ಶ್ರೀನಿವಾಸ ರೆಡ್ಡಿ ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಎಲ್ಲರ ಪರವಾಗಿ ಈ ಒಂದು ಶ್ವೇತ ವಸ್ತ್ರ ಬಂದ್ಬಿಟ್ಟು ಶ್ವೇತ ವಸ್ತ್ರ ಶ್ವೇತ ವಸ್ತ್ರ ಸುರೇಶ್ ಸರ್, ಪರಿವರ್ತಕ ವಿತರಣಾ ಸಮಾರಂಭಕ್ಕೆ ಸಮಾರಂಭಕ್ಕೆ ಆಗಮಿಸಿರುವಂತ ಶ್ರೀಯುತ ಎಂ ಗೊಲ್ಲಹಳ್ಳಿ ಪ್ರಭಾಕರ್ ಸರ್ ಅವರು, ಒಂದ್ ನಿಮಿಷ ಸರ್, ಅವರು ಕೆ ಪಿ ಟ್ರಾವೆಲ್ಸ್ ನ ಮಾಲೀಕರು, ಜನತಾದಳ ಯುವ ಮುಖಂಡರು. ಅವರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ ಈ ಸಂದರ್ಭದಲ್ಲಿ ಅಂತ ಹೇಳ್ತಾ, ಆಮೇಲೆ ಇನ್ನಷ್ಟು ಅವರಿಗೆ ಆ ಭಗವಂತ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಇನ್ನ ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಅವರು ಹೆಸರು ಮಾಡ್ಲಿ, ಅವರ ಭವಿಷ್ಯ ಚೆನ್ನಾಗಿರ್ಲಿ ಅಂತೇಳಿ ಈ ಮಕ್ಕಳ ಮುಖಾಂತರ ಹೃದಯ ಮತ್ತು ಮನಸ್ಸಿನಿಂದ ಅವರಿಗೆ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಮತ್ತೊಬ್ಬ ಅತಿಥಿಗಳು ಸಜ್ಜನರು, ಮಿತಭಾಷಿಗಳು. ಅದೇ ರೀತಿಯಾಗಿ ಮತ್ತೊಬ್ಬ ಶೇಷವಸ್ತ್ರ ಅಂತ ಭಗವಂತನಿಗೆ ಅರ್ಪಣೆ ಮಾಡಿ ಭಗವಂತನಿಗೆ ಕೊಟ್ಟಂತ ಪ್ರಸಾದ. ಒಂದೊಂದ್ಸಲ ಏನಾಗುತ್ತೆ ಅಂದ್ರೆ, ಮನೆಗೆ ಯಾರಾದ್ರೂ ನೆಂಟರು ಅದೇ ರೀತಿಯಾಗಿ ನಮ್ಮ ಶಾಲೆಯ ಈ ಒಂದು ಅಂಜನಾದ್ರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀ ರಾಮಪ್ಪ ಸರ್ ಅವರು ಉಪಸ್ಥಿತರಿದ್ದಾರೆ. ಅವರಿಗೂ ಸಹ ಈ ಶೇಷ ವಸ್ತ್ರದೊಂದಿಗೆ ಆತ್ಮೀಯ ಸ್ವಾಗತವನ್ನು. ಆ, ನಾವು ಹೇಳ್ಬೇಕಂದ್ರೆ ನಮ್ಮ ಶಾಲೆಯ
ಹಾಂ, ಎಲ್ಲ ನಿಂತ್ಕೊಳ್ರಿ, ಎಲ್ಲರೂ ಬರ್ತಾರೆ. ಮೇಡಮ್ ನೋಡಿ ಈ ಕಡೆ. ಹಾಂ, ಓಕೆ.
ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ ತೇಷಾಮಹಂ ಸಮುದ್ಧರ್ತ ಮೃತ್ಯು ಸಂಸಾರ ಸಾಗರ ಭವಾನಿ ನಚಿರಾತ್ ಪಾರ್ಥ ಮಯ್ಯಾವೇಶಿತ ಚೇತಸಾ ಮಯ್ಯೇವ ಮನ ಆದತ್ಸ್ವ ಮಯಿ ಬುದ್ಧಿಂ ನಿವೇಶಯ ನಿವಸಿಷ್ಯಸಿ ಮಯ್ಯೇವ ಅತ ಊರ್ಧ್ವಂ ನ ಸಂಶಯಃ ಅಥ ಚ ಚಿತ್ತಂ ಸಮಾಧಾತುಂ ನ ಶಕ್ನೋಷಿ ಮಯಿ ಸ್ಥಿರಂ.
ಈ ಎಮ್ಮೇನತ್ತ ಶಾಲೆಗೆ ಧ್ವನಿವರ್ಧಕವನ್ನು ನನ್ನ ಕೈಯಿಂದ ಆ, ಆ, ನನ್ನ ಕೈಯಿಂದ ಇಲ್ಲಿ ಕೊಡಲಿಕ್ಕೆ, ಹಸ್ತಾಂತರ ಮಾಡಲಿಕ್ಕೆ ಸಹಕರಿಸಿದ ಶ್ರೀನಿವಾಸ ರೆಡ್ಡಿ ಅಣ್ಣವರಿಗೆ, ಗಂಗರಾಮಯ್ಯ ಸರ್ ಅವರಿಗೆ, ನಮ್ಮ ರೆಡ್ಡಪ್ಪ ರೆಡ್ಡಿ ಅಣ್ಣ ಸರ್ ಅವರಿಗೆ, ಎಲ್ಲ ನಮ್ಮ ಉಪಾಧ್ಯಾಯರ ಅಧ್ಯಕ್ಷರಾದ ವೆಂಕಟಗಿರಿಯಪ್ಪ ಅವರಿಗೆ, ನಮ್ಮ ಜೊತೆ ಬಂದಿರತಕ್ಕಂಥ ವರ್ಧನ್ ಅವರಿಗೆ, ಮಾರ್ಕೊಂಡ್ ಅವ್ರಿಗೆ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೆ ಎಲ್ಲರಿಗೂ ಕೂಡ ನಾನು ಶಿರಬಾಗಿ ನನ್ನ ವಂದನೆಗಳನ್ನು ಅರ್ಪಿಸ್ತೇನೆ.